ನೀನೇ ನೋಡ್ಕೋಬೇಕು ಗೋಪಾಲ. ಈ ಸಂತೋಷಕ್ಕೆ ಯಾರ್ ಕಣ್ಣು ಬೀಳ್ದೇ ಇರ್ಲಿ. ಅನೂಜ್, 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 ಏನ್? ಅನೂಜ್, ಅನೂಜ್, ಎದ್ದೇಳಿ. ಅನೂಜ್, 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 ಎದ್ದೇಳಿ. ಅನೂಜ್, ಕಾಕಾ, ಕಾಕಾ!
ಮಮ್ಮಿ, ಪಪ್ಪಂಗೆ ಏನಾಗ್ತಿದೆ?
ಅನೂಜ್, ಕಾಕಾ!
ಅನೂಜ್,
ಅನೂಜ್, ಅನೂಜ್!
ಮೈ ಗಾಡ್, ಅನೂಜ್!
ಅನೂಜ್,
ಅನೂಜ್, ಏನಾಯ್ತು?
ಏನಾಯ್ತು ಅನೂಜ್?
ಅನೂಜ್,
ಎದ್ದೇಳಿಸಿ, ಎದ್ದೇಳಿಸಿ.
ಜಿಕೆ ತಾತ, ಪಪ್ಪಂಗೆ ಏನಾಗ್ತಿದೆ?
ಏನಿಲ್ಲ ಕಂದ, ಏನಿಲ್ಲ, ನಡಿ ನಡಿ.
ಅನೂಜ್,
ಅನೂಜ್!
ನಾನು ಡಾಕ್ಟರ್ಗೆ ಕಾಲ್ ಮಾಡ್ತೀನಿ.
ಇಲ್ಲ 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 ಅಮ್ಮ, ಅಳ್ಬೇಡ. ಹಾ, ಅಪ್ಪನಿಗೇನೂ ಆಗಲ್ಲ.
ಗಣಪತಿ ಬಪ್ಪ, ಪ್ಲೀಸ್ ಅಪ್ಪನ್ನ ಸರಿ ಮಾಡಿ ಪ್ಲೀಸ್.
ಡಾಕ್ಟರ್ ಹೇಳಿದ್ರು ಅಪ್ಪ ಹುಷಾರಾಗಿದ್ದಾರೆ.
ಪಕ್ಕಾ?
ಹಾ ಕಂದ, ಪಕ್ಕ.
Thank you Ganapa.
ಆದ್ರೆ ಇವ್ರಿಗೆ ಏನಾಗಿತ್ತು ಡಾಕ್ಟರ್?
ಗಾಬರಿ ಆಗುವಂಥದ್ದೇನಿಲ್ಲ ತಾನೆ?
ಬ್ರೈನ್ ಸರ್ಜರಿ ಆದ್ಮೇಲೆ ಈ ಥರ ಆಗುತ್ತೆ. ಇವ್ರಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ. ಈ ಥರ ಪೇಷಂಟ್ಗೆ ರಿಕವರಿ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಈಗ ಇವ್ರು ಹುಷಾರಾಗಿದ್ದಾರ?
ಹೌದೌದು, don't worry. ಈಗ ಏನು ನಡೆದಿದೆಯೋ ಅದು ಇನ್ನೊಂದ್ಸಲ ಆಗಲ್ಲ. ನಾನು ಮೆಡಿಸಿನ್ಸ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ಆದರೆ ನೀವೊಂದನ್ನ ಗಮನದಲ್ಲಿಟ್ಕೋಬೇಕು, ಇವ್ರನ್ನ ಒಂದು ಕ್ಷಣಕ್ಕೂ ಒಂಟಿಯಾಗಿ ಬಿಡಬೇಡಿ. I mean to say, nurse ಇರ್ತಾರೆ, ಆದರೆ ಫ್ಯಾಮಿಲಿ ಮೆಂಬರ್ ಒಬ್ಬರಾದರೂ ಇರಲೇಬೇಕು. ಯಾಕೆಂದರೆ ನಮಗೂ ಗೊತ್ತಿಲ್ಲ ಇವ್ರ ಬಾಡಿ ಯಾವ ಥರ ರಿಯಾಕ್ಟ್ ಆಗುತ್ತೆ ಅಂತ. ಯಾಕೆಂದರೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಬರೀ ನರ್ಸ್ ಕೈಯಲ್ಲಿ ಸಂಭಾಳ್ಸೋಕ್ಕಾಗೋದಿಲ್ಲ. ಇವರಿಗೆ ಯಾವುದೇ ರೀತಿ ಸ್ಟ್ರೆಸ್ ಆಗಲಿ ನೋವಾಗದೇ ಇರೋ ಥರ ನೋಡ್ಕೋಬೇಕು. ಇವರು ನಿಧಾನಕ್ಕೆ ನಡೆಯೋಕ್ಕೆ ಶುರು ಮಾಡಬೇಕು, ಏನಾದ್ರು ಹೆಲ್ಪ್ ತೊಗೊಂಡು. ಆ್ಯಂಡ್ ಮೇಕ್ ಶೋರ್ ಇವ್ರ ಕೆಳಗೆ ಬೀಳಬಾರ್ದು, ಮತ್ತೇನೂ ತೊಂದರೆ ಆಗಬಾರ್ದು.
ಡಾಕ್ಟರ್, ನೀವು ಪ್ಲೀಸ್ ಆ ಹೊಸ ಮೆಡಿಸಿನ್ಸ್ ಬರ್ಕೊಡಿ, ನಾನು ಹೋಗಿ ತರ್ತೀನಿ.
ಸರಿ, ನಾನು ಬರ್ತೀನಿ. ನಡಿಯಪ್ಪ.
ಅನುಪಮ, ಅನುಜ್ ಹುಷಾರಾಗಿದ್ದಾನೆ. Don't worry, ನಾವಿನ್ ಮುಂದೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿರ್ಬೇಕು. That's it. I know ನಿಮ್ಮಿಬ್ರಿಗೂ ನಮ್ಮ ಮೇಲೆ ತುಂಬಾ ಬೇಜಾರಾಗಿದೆ. ಎಲ್ಲೋ ಒಂದ್ ಕಡೆ ಈ ಭಾವನೆ ಸರಿಯಾಗೇ ಇದೆ. ನಾವ್ ಈ ಮನೇಲಿ ಎಲ್ಲಿವರ್ಗೂ ಇರ್ತೀವೋ ಅಲ್ಲಿವರ್ಗೂ ನಾವ್ ನಿಮಗ್ ಸಹಾಯ ಮಾಡ್ತೀವಿ. And I totally understand. Anuj ಹಾಗೂ ಪುಟ್ಟನು ಜೊತೆ ಜೊತೆಗೆ ಖುಷಿ ಹಾಗೂ ಅವಳ ಬೇಬಿಗೂ ನಿನ್ನ ಅವಶ್ಯಕತೆ ಇರತ್ತೆ.
ಆದ್ರೆ ನೀನು ಏನು ತಲೆ ಕೆಡ್ಸ್ಕೋಬೇಡ ಅನುಪಮ, ನಾವೆಲ್ಲರೂ ಇದೀವಲ್ಲ, ಅನುಜ್ನ ಖಂಡಿತ ನೋಡ್ಕೋತೀವಿ.
ಖಂಡಿತ, ನಾವ್ ಪುಟ್ಟನುನ ಕೂಡ ನೋಡ್ಕೋತೀವಿ. ನಿನಗ್ ಯಾವ್ದೇ ತೊಂದ್ರೆ ಆಗಲ್ಲ. ಏನಾದ್ರೂ ಅವಶ್ಯಕತೆ ಇದ್ರೆ ಕರಿ ನನ್ನನ್ನ, ಓಕೆ? ಈಗ ಮಲ್ಕೋ.